ಇದು ರಾಮಾಚಾರಿ ಅಲ್ಲ ಕೆಕೆ ಅಂತ ಮನೆಯವರಿಗೆಲ್ಲ ಸತ್ಯ ಗೊತ್ತಾಗುವಂಥ ಟೈಮ್ ಬಂದಿದೆ. ಸೊ ಏನಪ್ಪ ಅಂದರೆ ಚಾರು ಮನೆ ಅಂದರೆ ಚಾರು ತಂದೆ ಈಗ ರಾಮಾಚಾರಿ ಮನೆಗೆ ಬರ್ತಾರೆ. ಸೊ ರಾಮಾಚಾರಿನೇ ಬಂದು ಪೂಜೆ ಮಾಡಬೇಕು, ನಮ್ಮ ಮನೇಲಿ ಒಂದು ಸ್ಪೆಷಲ್ ಪೂಜೆನೇ ಇಟ್ಕೊಂಡಿದ್ದೀವಿ, ರಾಮಾಚಾರಿನೇ ಪೂಜೆ ಹೇಳಿ ಮಂತ್ರ ಹೇಳಿ ಅಂತ ಕೂಡ ಅವ್ರ ತಂದೆ ಹೇಳ್ತಾರೆ. ಅಂದರೆ ಶಿವಶಂಕರ್ ಅವರು ಹೇಳ್ತಾರೆ. ಆಗ ಏನು ಹೇಳ್ತಾಳೆ ಅಂದರೆ ಚಾರು ರಾಮಾಚಾರಿನ ಬೇಡ ಬೇಡ ಅಂತಾಳೆ. ಆಗ ಏನಕ್ಕೆ ಅಂದರೆ ಗೊತ್ತಾಗ್ಬಿಟ್ಟಿದ್ಯಲ್ಲ ಚಾರುಗೂ ಕೂಡ ಅದು ಕೆಕೆ ಅಂತ, ರಾಮಾಚಾರಿ ಅಲ್ಲ ಅಂತ. ಆಮೇಲೆ ಈಗ ಮಾನ್ಯತಾ ಫುಲ್ ಕಂಪ್ಲೀಟಾಗಿ ಶಾಕ್ನಲ್ಲಿದ್ದಾಳೆ, ಭಯದಲ್ಲಿದ್ದಾಳೆ. ಒಂದು ವೇಳೆ ಏನಾದರೂ ಅದು ರಾಮಾಚಾರಿ ಎಲ್ಲ ಕೆಕೆ ಅಂತ ಸತ್ಯ ಗೊತ್ತಾಗ್ಬಿಟ್ರೆ ನಮ್ಮ ಒಂದು ಕತೆ ಅಷ್ಟೇನೆ, ಮುಗ್ದೋಯ್ತು ಅಂತ ಆಕೆ ಕೂಡ ತುಂಬಾ ಭಯದಲ್ಲಿದ್ದಾಳೆ. ಹೇಗಾದ್ರೂ ಮಾಡಿ ಇದನ್ನ ತಡಿಬೇಕು. ಸೊ ಈಗಿರುವಂಥ ಮಾತನ್ನ ಇವನ ಹತ್ರ ವೈಶಾಖ ಹತ್ರ ಕೂಡ ಮಾತನಾಡ್ತಿರ್ತಾಳೆ. ಇತ್ತ ಚಾರು ಕೂಡ ಫುಲ್ ಟೆನ್ಷನ್ ಆಗಿದ್ದಾಳೆ, ಯಾವಾಗ ಸಿಕ್ಕಿ ಬಿದ್ದುಬಿಡ್ತಾನೋ ಏನಾಗ್ಬಿಡುತ್ತೋ ಅಂತ, ಸುಮ್ಮ ಮಾನ ಮರ್ಯಾದೆ ಹೋಗ್ಬಿಡುತ್ತೆ ಅಂತ. ಸೊ ಏನಾಗುತ್ತೆ ಹಾಗಾದ್ರೆ ನಿಜಕ್ಕೂ ಕೂಡ ಇದು ಕೆಕೆ ಬಹಳಷ್ಟು ರೀತಿಯಲ್ಲಿ ಸತ್ಯ ಗೊತ್ತಾಗುತ್ತಾ, ಕೆಕೆ ಸಿಕ್ಕಿ ಬೀಳ್ತಾನ, ಇದು ರಾಮಾಚಾರಿ ಎಲ್ಲ ಅಂತ ಗೊತ್ತಾಗುತ್ತಾ ಅಂತ ತುಂಬಾ ಜನ ಕೂಡ ವೇಟ್ ಮಾಡ್ತಾ ಇದ್ದಾರೆ ತಿಳ್ಕೊಳ್ಳೋಕೆ. ರಾಮಾಚಾರಿ ಜೈಲಿನಲ್ಲಿದ್ದಾನೆ, ಜೈಲ್ ವನವಾಸ ಅನುಭವಿಸ್ತಾ ಇದ್ದಾನೆ. ಇತ್ತ ಕೆಕೆ ಮನೇಲಿದ್ದಾನೆ. ಹೀಗಾಗಿ ಬಹಳ ಟ್ವಿಸ್ಟ್ಗಳು ಬರಬೇಕಿದೆ. ಮನೆಯಲ್ಲಿ ಪೂಜೆ ಇದೆ, ಸೊ ಇದಕ್ಕೋಸ್ಕರ ರಾಮಾಚಾರಿ ಮಂತ್ರನೇ ಹೇಳ್ಬೇಕು ಅಂತ ಕೂಡ ಮನೆಗೆ ಬಂದು ಚಾರು ತಂದೆ ಕೂಡ ಮಾತನಾಡ್ತಾರೆ. ಸರಿ ಆಯಿತು, ನನ್ನ ಮಗ ಮಂತ್ರ ಹೇಳ್ತಾನೆ, ಮನೆಗೆ ಬಂದು ಪೂಜೆ ಮಾಡ್ತಾನೆ ಅಂತ ರಾಮಾಚಾರ್ಯ ತಾಯಿ ಬೇರೆ ಮಾತು ಕೊಟ್ಬಿಟ್ಟಿದ್ದಾರ. ಯಾವ ರೀತಿ ಹಾಗಾದ್ರೆ ಈಗ ಕೆಕೆ ಮುಂದುವರಿಸ್ತಾನೆ ಅಂತ ಕಾದು.